ನಮಸ್ಕಾರ ಸ್ನೇಹಿತರೆ, AJ ಎಜುಕೇಶನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಕರ್ನಾಟಕದ 30ನೇ ಜಿಲ್ಲೆ ಯಾವುದು? ಆಪ್ಷನ್ಸ್: ಕೊಪ್ಪಳ, ಕಲಬುರಗಿ, ಯಾದಗಿರಿ, ಬೀದರ್. ಸರಿಯಾದ ಉತ್ತರ ಯಾದಗಿರಿ. ಕನ್ನಡ ಧ್ವಜದ ಬಣ್ಣ ಯಾವುದು? ಆಪ್ಷನ್ಸ್: ಹಸಿರು, ಕೆಂಪು, ನೀಲಿ, ಬಿಳಿ, ಕೇಸರಿ, ಹಸಿರು, ಕೆಂಪು, ಹಳದಿ. ಸರಿಯಾದ ಉತ್ತರ ಕೆಂಪು, ಹಳದಿ. ಸಿಂಹಗಳ ದಿನವೆಂದು ಯಾವ ದಿನವನ್ನು ಆಚರಿಸುತ್ತಾರೆ? ಆಪ್ಷನ್ಸ್: ಆಗಸ್ಟ್ 10, ನವೆಂಬರ್ 7, ಸೆಪ್ಟೆಂಬರ್ 9, June 17. ಸರಿಯಾದ ಉತ್ತರ ಆಗಸ್ಟ್ 10. ಭಾರತದಲ್ಲಿ ಶ್ರೀಗಂಧದ ಮರಗಳು ಹೆಚ್ಚಾಗಿ ಕಂಡುಬರುವ ರಾಜ್ಯ ಯಾವುದು? ಆಪ್ಷನ್ಸ್: ತಮಿಳುನಾಡು, ಪಂಜಾಬ್, ಕರ್ನಾಟಕ, ಗೋವಾ. ಸರಿಯಾದ ಉತ್ತರ ಕರ್ನಾಟಕ. ರಾತ್ರಿ ಮಲಗುವಾಗ ಯಾವ ಹಣ್ಣನ್ನು ತಿನ್ನಬಾರದು? ಸೇಬು, ಬಾಳೆಹಣ್ಣು, ಆರೆಂಜ್, ಬಾರೆಹಣ್ಣು. ಸರಿಯಾದ ಉತ್ತರ ಬಾಳೆಹಣ್ಣು.